ಒಂದು ಪಕ್ಷಿ ಎಷ್ಟು ಹಾಯಾಗಿ ತಿರುಗಾಡ್ತಿರ್ತದ, ಆಕಾಶದಾಗ ಹಾರ್ಯಾಡ್ತಿರ್ತದ, ಏಳು ಸಾಗರದ ನೀರನ್ನೇ ಕುಡಿತದ, ನೂರಾರು ಕಿಲೋಮೀಟರ್ ಸುಮ್ಮನೆ ಹಿಂಗೆ ಹಾರ್ಕೊಂಡು ಬಂದಿರ್ತದೆ. ಬೇಕಾದಷ್ಟು ಹಣ್ಣುಗಳು, ಬೇಕಾದಷ್ಟು ಕಾಳುಗಳು, ಎಲ್ಲಿ ಬೇಕಲ್ಲಿ ಸಮೃದ್ಧವಾದ ನಿಸರ್ಗ. ಅದನ್ನ ಯಾರು ಕೇಳೋರದಾರ? ಇಷ್ಟೆಲ್ಲ ಸ್ವಾತಂತ್ರ್ಯ, ಮಸ್ತು ಆನಂದ ಇರ್ತದ. ಒಂದು ದಿವಸ ಬಂದು ಒಂದು ಗಿಡದ ಮ್ಯಾಲೆ ಕೂಡ್ತದ, ಅಲ್ಲಿ ಒಂದೆರಡು ಕಾಳು ಬಿದ್ದಿರ್ತಾವ. ಅದು ಚಲೋ ಕಾಳು, ಅದು ಭತ್ತದ ಕಾಳು. ಅಟ್ಟೆಲ್ಲ ಮಾಡಿ ಬಂದದ, ಸ್ವತಂತ್ರ ಸ್ವಚ್ಛಂದ ಹಾರಿ ಬಂದದ. ಈ ಕಾಳು ಅದಾವಲ್ಲ, ಇದನ್ನು ನೋಡ್ತದ, ಮನಸ್ಸು ಹರಿದಾಡಿ ಅದಕ್ಕೆ ಹೋಗ್ತದ. ಅದರ ಮನಸ್ಸು ಹೇಳ್ತದ, ಇದೇನು ಕಾಣಿಸ್ತದಲ್ಲ ಇದರಾಗ ಸುಖ ಅದ, ಇದನ್ನು ನಾನು ತಿನ್ನದೇ ಇದ್ರೆ ಜೀವನ ವ್ಯರ್ಥ ಅಂತದ. ಹೇಗದ ಭ್ರಮ ಶುರುವಾಯಿತು. ಭ್ರಮ ಆದ ಬಳಿಕ ಸುಮ್ಮನೆ ಕೂಡುಗೊಡೋದಿಲ್ಲ, ಅದು ಬಂಧನಕ್ಕೆ ಕಾರಣ ಆಗ್ತದೆ. ಇಳಿಸ್ತು ಭ್ರಮ, ತಿನ್ನುವಂತು ತೆಳಗೆ ಬಂದು ಕೂತು ಬಲ್ಯಾಗ ಸಿಕ್ತು, ಬಂಧನ ಆಯಿತು. ಬಂಧನ ಆದ ಬಳಿಕ ಮುಂದೆ ಸುಖ ಇರ್ತದೇನು? ಅವ ಬಂದ, ಬಲಿ ಹಾಕದವ ಬಂದ. ನಮ್ಮದು ಪರಿಸ್ಥಿತಿ ಹಂಗದ ಅಂದ ಶಾಂಡಿಲ್. ನಮ್ಮ ದುಃಖ ಯಾಕಾಗ್ತವ ಹಿಂಗ?
ನಾವು ಬಡವರಾಗಲಿ ಶ್ರೀಮಂತರಾಗಲಿ ಪ್ರಶ್ನೆ ಇಲ್ಲ, ಕೈ ಹೊಲಸಾಗದಂಗ, ಮನಸ್ಸು ಹೊಲಸಾಗದಂಗ, ಮಾತು ಹೊಲಸಾಗಲಾರ್ದಂಗ ಮಸ್ತಾಗಿ ಬದುಕೋ. ಆ ಬಳಿಕ ಕುಟುಂಬವನ್ನು ಕಟ್ಟಿಕೊಳ್ಳೋದೇ ಇದ್ರೆ ಎಂಥ ಮಕ್ಕಳನ್ನು ಬೆಳೆಸೋದು, ಆ ಮಕ್ಕಳು ಅದ್ಭುತ ಆಗಿರಬೇಕು ಈ ಜಗತ್ತಿನೊಳಗ. ಅವರೆಲ್ಲ ಕಾಳಿದಾಸ ಆಗಿರಬೇಕು, ವಾಲ್ಮೀಕಿ ಆಗಿರಬೇಕು. ಹಂಗ ಅಂಥದೊಂದು ಮನಸ್ಸು ಮಾಡಿದರೆ ಅವಾಗ ಈ ಯೌವನಕ್ಕೊಂದಿಷ್ಟು ಬೆಲೆ. ಇದಕ್ಕೆ ಕನಸ ಅಂತ ಅಂತೆ. ಇಂಥ ಕನಸನ್ನು ನಾವೆಲ್ಲರೂ ಕಾಣೋದದ, ಚಲೋ ಕನಸ ಕಾಣೋದು. ಬಹಳ ಸುಂದರವಾದ ಆಯುಷ್ಯ ಇದು. ಇದು ಹೋಯಿತು ಅಂದ್ರೆ ಹೋಯಿತು. ಈಗೇನು ಯೌವನದ ಅಲ್ಲ, ಏನೋ ಹತ್ತಿಪ್ಪತ್ತು ವರ್ಷ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅಷ್ಟೇ. ಆ ಬಳಿಕ ಸೋಲಾಕ್ ಶುರುವಾಗ್ತದೆ. ಅಲ್ಲಿಂದ ಹೊಸ ಕನಸು ಬೀಳುವುದಿಲ್ಲ, ಇದ್ದ ಕನಸೇ ಎಷ್ಟೆಷ್ಟಾಗ್ತದೆ ಮಾಡ್ಕೋತ ಹೋಗ್ಬೇಕಾಗ್ತದೆ. ಆದ್ದರಿಂದ ಈ ವಯಸ್ಸದ ಅಲ್ಲ, ಈಗ ನಮ್ಮ ಮೈಯಲ್ಲಿ ಶಕ್ತಿ ಬರಬೇಕು, ನಮ್ಮ ಮಾತಿನಲ್ಲಿ ಶಕ್ತಿ ಬರಬೇಕು, ನಮ್ಮ ನೋಟದಲ್ಲಿ ಸಾಮರ್ಥ್ಯ ಬರಬೇಕು, ನಮ್ಮ ಬುದ್ಧಿಯೊಳಗ ಸಾಮರ್ಥ್ಯ ಬರಬೇಕು. ಆ ಬಳಿಕ ಕ್ರಿಯಾಶೀಲರಾಗಿರಬೇಕು. ಇದಕ್ಕೆ ಸಾಧನೆ ಅಂತ ಕರೆಯೋದು.
ಭೂಮಂಡಲವನ್ನು ತುಣುಕು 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 ಮಾಡಿ, ಕೆಂಪಿದ್ದವರೇ ನಮ್ಮವರು, ಕಪ್ಪಿದ್ದವರು ಅಲ್ಲ. ಎಕ್ಸ್ ಜಾತಿಯವರೇ ನಮ್ಮವರು, ವಾಯ್ ಜಾತಿಯವರು ನಮ್ಮವರಲ್ಲ.
ಏನು ಭಾವ ಭಾವ ಎಷ್ಟು ಒಡೆದು ಹೋಯಿತು, ಎಷ್ಟು ಒಡಿತು. ಪ್ರತಿಯೊಂದು ಸಂಗತಿಯನ್ನ, ಪ್ರತಿಯೊಂದು ಘಟನೆಯನ್ನ ಆ ಭಿನ್ನ ದೃಷ್ಟಿಯಿಂದ ಏನ್ ನೋಡ್ದೇವಲ್ಲ, ಅದೇ ನಮ್ಮನ್ನ ಕಷ್ಟಕ್ಕೆ ಒಳಪಡಿಸ್ತು, ಅದೇ ನಮ್ಮನ್ನ ಸಣ್ಣವ್ರನ್ನ ಮಾಡ್ತು. ಎಲ್ಲಿ ಸಣ್ಣತನ ಅದ ಅಲ್ಲಿ ಜಗಳ ಇರ್ತದೆ. ನೀನೂ ಬದುಕು, ನಾನೂ ಬದುಕ್ತೇನೆ, ಎಲ್ಲರೂ ಬದುಕೋದದ, ಚಂದಾಗಿ ಬದುಕು. ಇನ್ನೊಬ್ಬರ ಜೀವನದಾಗ ಕೈ ಹಾಕಬೇಡ. ಅವರ ಜೀವನ ಒಳ್ಳೇದಾಗಲಿ, ನಿನ್ನ ಜೀವನ ಒಳ್ಳೇದಾಗಲಿ, ಸುಮ್ಮನೆ ಸಹಜ. ಇದು ವಿಶ್ವ ಕುಟುಂಬಿತ್ವ. ಎಡಿಸನ್ ಅಂತ ಒಬ್ಬ ಮಹಾನುಭಾವ ಆಗಿ ಹೋದ, ಬಹಳ ದೊಡ್ಡ ವಿಜ್ಞಾನಿ ಎಡಿಸನ್. ಆತ ಒಂದು ಮಾತು ಹೇಳ್ತಾನೆ, ಎಷ್ಟು ಚಂದ ಹೇಳ್ತಾನೆ. ನನ್ನ ದೇಶ ಯಾವುದು ಅಂತ ನೀನು ಕೇಳಿದರೆ ಜಗತ್ತೇ ನನ್ನ ದೇಶ. ನನ್ನ ಧರ್ಮ ಯಾವುದು ಅಂತ ನೀವು ಕೇಳಿದರೆ ಒಳ್ಳೆಯದನ್ನ ಮಾಡೋದೇ ನನ್ನ ಧರ್ಮ. ಎಷ್ಟು ಚಂದ. ಇಂಥ ಜನ ಏನನ್ನ ದ್ವೇಷ ಮಾಡ್ಲಿಕ್ಕಾಗ್ತದೆ? ಇವರಿಗೆ ವಿಶ್ವ ಪ್ರೇಮಿಗಳು ಅಂತ ಕರೀತಾರೆ. ಉದಾತ್ತ ಪ್ರೇಮಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದು ವಿಶ್ವ ಪ್ರೇಮ.
ಒಂದು ಹದ್ದ ಇತ್ತು, ಆಕಾಶದ ಎತ್ತರಕ್ಕ ಹಾರ್ತಿತ್ತು. ಹದ್ದಿನಲ್ಲಿಯೇ ಶ್ರೇಷ್ಠನಾದಂಥ ರಾಜ. ಆತನನ್ನ ಈ ಭೂಮಂಡಲದ ರಾಜ ಒಬ್ಬ ಆಮಂತ್ರಿಸಿದ. ಹದ್ದನ್ನುವ ರಾಜನನ್ನ ಇಲ್ಲಿ ಆಮಂತ್ರಿಸಿದ, ಒಬ್ಬ ಮಹಾರಾಜ ಆಮಂತ್ರಿಸಿದ. ನೀನೂ ರಾಜ, ನಾನೂ ರಾಜ, ನನ್ನ ಅತಿಥಿ ನೀನು ಅಂತ ಅವನನ್ನ ಅಲ್ಲಿ ಕೂಡಿಸಿದ. ಅದಕ್ಕೆ ಹದ್ದಿಗೆ ಬಹಳ ಸಂತೋಷ ಆಯ್ತು. ಹದ್ದ ಮಸ್ತಾಗಿ ಕೂತಿತ್ತು. ಮೇಜವಾನಿ ಶುರುವಾಯ್ತು. ಏನ್ ಇಡ್ಲಿಕ್ಕೆ ಶುರು ಮಾಡ, ಹಣ್ಣ ಹಂಪ್ಲ ಹಾಲು ಪಾಲು ಇಡಾಕ್ ಶುರು ಮಾಡಿದ. ಹದ್ದಿಗೆ ಆ ಕಡೆ ಲಕ್ಷಣ ಇಲ್ಲ. ಹಂಗಿರ್ಬೇಕು. ಎಲ್ಲಾ ಮಿಷ್ಟಾನ್ನ ಮಾಡಿಟ್ಟ ಮಹಾರಾಜ ಕೂತಾನ, ಎದುರಿಗೆ ಈ ಮಹಾರಾಜ ಕೂತಾನ, ಹದ್ದಿನ ಮಹಾರಾಜ ಎಲ್ಲ ಹೀಗ ಇಟ್ಟಾರ. ಆದರೆ ಹದ್ದಿನ ತಲೆಯಾಗ ಏನದ ಅಂದ್ರ ಹೆಣ. ಅದು ಮನುಷ್ಯನಾಗ ಹೆಣದ ಕಲ್ಪನಾ ಮಾಡಕತ್ಯದ. ಎದುರಿಗೆ ಮಿಷ್ಟಾನ್ನ ಇಟ್ಟಾರ. ಪ್ರಪಂಚ ಯಾಕೆ ಹದ್ದಿಗೆ ಅದೇ ಕಾಣೋದು, ಅದು ಒಳಗೆ ಸೇರಿಬಿಟ್ಟದ. ಆಕಾಶದ ಎತ್ತರಕ್ಕೆ ಹೋದರೂ ಸಹಿತ ಎಲ್ಲೆಲ್ಲಿ ಬಿದ್ದಾವ ಆ ಕಡೆ ಲಕ್ಷ ಅದಕ್ಕೆ. ಒಂದೆಲ್ಲರೇ ಹೆಣ ಬಿದ್ದಿತ್ತು ಅಂದ್ರೆ ಅಲ್ಲಿಂದ ಇಳಿತದೆ. ಒಳಗೆಲ್ಲ ಹೆಣ, ಹೊರಗೆಲ್ಲ ಹಣ್ಣ, ರುಚಿ ಹಂಗಾದೀತು ಪ್ರಪಂಚ. ಅತಿ ಅತಿಥ್ಯ ನಮ್ಮದು ಪರಿಸ್ಥಿತಿ ಹಂಗದ. ಒಳಗೆಲ್ಲ ಅದ, ಹೊರಗೆಲ್ಲ ಸುಂದರ ಪ್ರಪಂಚ, ಆನಂದ ಹೆಂಗಾದೀತು ಹೇಳಿ.